ಬರಗೂರು ರಾಮಚಂದ್ರಪ್ಪನವರೇ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮನು ಬಳಿಗಾರವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದಂಥ ಎಲ್ಲ ಹಿರಿಯರೇ, ನೆರೆದಿಕ್ಕಂಥ ಸಾಹಿತ್ಯ ಅಭಿಮಾನಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನನ್ನ ಮಾತುಗಳನ್ನು ಬಾಲ್ಯದಲ್ಲಿ ಅಂದರೆ ಸುಮಾರು 25-30 ವರ್ಷಗಳ ಹಿಂದೆ ನನ್ನ ಶಾಲೆಯಲ್ಲಿ ನಡೆದಂಥ ಒಂದು ಘಟನೆಯ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ. ಏನಾಯಿತು ಅಂದರೆ, ಶಾಲೆಯಲ್ಲಿ ಸಾಮಾನ್ಯವಾಗಿ ಚರ್ಚಾ ಸ್ಪರ್ಧೆಗಳನ್ನು ಏರ್ಪಡಿಸ್ತಾರಲ್ಲ, ಯಾವುದಾದ್ರೂ ಒಂದು ವಿಷಯವನ್ನು ಕೊಟ್ಟು ಅದಕ್ಕೊಬ್ರು ಪರವಾಗಿ ಮಾತಾಡಬೇಕು, ಮತ್ತೊಬ್ಬರು ವಿರೋಧವಾಗಿ ಮಾತಾಡಬೇಕು. ಸೊ ಪರವಾಗಿ ಒಂದಿಷ್ಟು ಜನ, ವಿರೋಧವಾಗಿ ಒಂದಿಷ್ಟು ಜನ ಮಾತಾಡುವಂತಹ ಒಂದು ಚರ್ಚಾ ಸ್ಪರ್ಧೆಯನ್ನು ಏರ್ಪಡಿಸಿ ಅದಕ್ಕೆ ಅವಾಗ ಕೊಟ್ಟಂಥ ವಿಷಯ ಕಂಪ್ಯೂಟರ್ ಭಾರತ ದೇಶಕ್ಕೆ ಬೇಕೇ ಬೇಡವೇ ಅನ್ನುವಂಥದ್ದು. ಏನಾಯಿತು ಅಂದರೆ, ಹೆಚ್ಚು ಕಡಿಮೆ ಎಲ್ಲ ವಿದ್ಯಾರ್ಥಿಗಳು ಕಂಪ್ಯೂಟರ್ ಈ ದೇಶಕ್ಕೆ ಬೇಡ ಅನ್ನುವಂಥ ವಿರೋಧ ಚರ್ಚೆಗೆ ಭಾಗವಹಿಸಿದ್ರು. ಯಾಕೆ ಹೀಗಾಯಿತು ಅಂತಂದ್ರೆ, ಅವರಿಗೊಂದು ಗಟ್ಟಿ ಪಾಯಿಂಟ್ ಅಂಶ ಇತ್ತು. ಏನಪ್ಪ ಅಂಶ ಅಂದ್ರೆ, ಒಂದು ಕಂಪ್ಯೂಟರ್ ಬಂತು ಅಂದ್ರೆ ಅದು 1000 ಜನರ ಕೆಲಸವನ್ನು ಮಾಡುತ್ತೆ, ಆ 1000 ಜನರು ಉದ್ಯೋಗಗಳನ್ನು ಕಳ್ಕೊಂಡ್ಬಿಡ್ತಾರೆ ಅನ್ನುವಂಥ ಒಂದು ಅಂಶದ ಅಜೆಂಡಾ ಅವ್ರ ಹತ್ರ ಇರ್ತಿತ್ತು. ಅದು ಅವ್ರಿಗೆ ಯಾವಾಗಲೂ ಬಹುಮಾನವನ್ನು ತಂದುಕೊಡ್ತಾ ಇತ್ತು. ಈ ಅಂಶ ಎಲ್ಲಿಂದ ಬಂತು ಅವ್ರ ತಲೆಯಲ್ಲಿ? ಈ ತರಹದ ಒಂದು ಕಲ್ಪನೆ ಅವ್ರ ತಲೆಯಲ್ಲಿ ಹೇಗೆ ಬಂತು ಅಂದ್ರೆ, ಆಗಿನ ವೃತ್ತ ಪತ್ರಿಕೆಗಳಲ್ಲಿ ಕನ್ನಡದ ಸಾಹಿತಿಗಳು ಹೆಚ್ಚು ಕಡಿಮೆ ಇದೇ ರೀತಿಯ ವಾದವನ್ನ ಮಂಡಿಸ್ತಾ ಇದ್ರು. ಕಂಪ್ಯೂಟರ್ ಈ ದೇಶಕ್ಕೆ ಬೇಡ ಅನ್ನುವಂಥ ವಾದವನ್ನೇ ಮಂಡಿಸ್ತಾ ಇದ್ರು. ಈಗ 25 ವರ್ಷಗಳ ನಂತರ, 30 ವರ್ಷಗಳ ನಂತರ ಎಂಥ ಬದಲಾವಣೆ ನೋಡಿ. ನಿನ್ನೆ ಸಮ್ಮೇಳನದ ಅಧ್ಯಕ್ಷರು ಸರ್ಕಾರಕ್ಕೆ ಕಂಪ್ಯೂಟರ್ ಅನ್ನ ಹೆಚ್ಚು ಹೆಚ್ಚು ಬಳಸ್ಕೊಳ್ಳೋದಕ್ಕೆ ಅದರಲ್ಲಿ ಕನ್ನಡವನ್ನು ಅಳವಡಿಸಬೇಕು ಅನ್ನುವಂತಹ ಕರೆಯನ್ನ ಕೊಟ್ಟಿದ್ದಾರೆ. ಈ 25 ವರ್ಷದಲ್ಲಿ ಒಂದು ಏನು ಅರ್ಥ ಆಗಿದೆ ಅಂದ್ರೆ, ಜೀವಜಾಲಕ್ಕೆ ಕಂಪ್ಯೂಟರ್ ಜಾಲ ಅತ್ಯಂತ ಅವಶ್ಯಕ ಅನ್ನುವುದನ್ನು ತಿಳ್ಕೊಳ್ಳುವಷ್ಟು ನಾವು ಪ್ರಬುದ್ಧರಾಗಿ ಬೆಳೆದಿದ್ದೇವೆ. ಈ ಮಾತನ್ನು ಹೇಳೋದಕ್ಕೆ ನಂಗೆ ಖುಷಿನೂ ಆಗ್ತಾ ಇದೆ. ಅನಾವಶ್ಯಕ ಭಯ, ಅಪರಿಚಿತ ಭಯದಿಂದ ನಡುಗ್ತಾ ಇರ್ತಾನೆ ಸಾಮಾನ್ಯವಾಗಿ ಮನುಷ್ಯ. ಯಾಕೆಂದ್ರೆ ಆ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಗಳಾದ ನಾವು ಕಂಪ್ಯೂಟರ್ ನೋಡಿರ್ಲಿಲ್ಲ, ಸಾಹಿತಿಗಳಾದ ಅವರು ಕಂಪ್ಯೂಟರ್ ನೋಡಿರ್ಲಿಲ್ಲ.
ನಮ್ಮ ಮೇಷ್ಟ್ರುಗಳಂತೂ ಕಂಡೇ ಇರಲಿಲ್ಲ. ಆದ್ರೂ ನಾವು ಮಾತಾಡ್ತಾ ಇದ್ವಿ ಆ ಹೊತ್ತಿನಲ್ಲಿ. ಆದ್ರೆ ಇವಾಗ ವಾಸ್ತವ ಏನು ಅಂತ ಗೊತ್ತಾಗ್ತದೆ. ಹೆಂಗೆ ಅಂದ್ರೆ, ಕಂಪ್ಯೂಟರ್ಗಳು ಇಲ್ಲದೆ ಇದ್ರೆ ಬದುಕು ಮಾಡೋದು ಕಷ್ಟ ಆಗ್ತಿದೆ ಏನೋ ಇವಾಗ ಅನ್ನುವಂತಹ ಸ್ಥಿತಿಯನ್ನ ನಾವು ತಲುಪಿದ್ದೀವಿ. ನೀವು ಸುಮ್ಮನೆ ನೋಡಿ, ವೇದಿಕೆಯಲ್ಲಿ ನಮ್ಮ ಅಧ್ಯಕ್ಷರ ಒಂದು ಭಾವಚಿತ್ರ ಅಥವಾ ಎಲ್ಲ ಕಡೆಗೂ ರಾರಾಜಿಸ್ತಾ ಇದ್ದಾರೆ. ಅದು ಇನ್ವಿಟೇಷನ್ ಆಗಿರ್ಬೋದು, ನನ್ನ ಮೊಬೈಲ್ ಕಂಪ್ಯೂಟರ್ನಲ್ಲಿ ಇರ್ತಕ್ಕಂಥ ಫೇಸ್ಬುಕ್ ಆಗ್ಬೋದು, ವಾಟ್ಸಪ್ ಆಗಿರ್ಬೋದು, ಅಥವಾ ಯಾವುದೇ ಒಂದು TV relay ಆಗಿರ್ಬೋದು, ಎಲ್ಲದರ ಹಿಂದೆ ಹಲವು ಕಂಪ್ಯೂಟರ್ಗಳು, ಸಾವಿರಾರು ಕಂಪ್ಯೂಟರ್ಗಳು ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಮರೆಯೋದು ಬೇಡ. ಅದು ಏನು ಇನ್ನೊಂದು ರೀತಿಯಿಂದ ನಾನು ಹೇಳಬೇಕು ಅಂತಂದ್ರೆ, ನನಗೆ ನಿನ್ನೆ ಒಂದು ಈ ದಿನ ನಾನು ಬೆಳಿಗ್ಗೆ ಬಸ್ಸಲ್ಲಿ ಬರ್ಬೇಕಾಲಕ್ಕೆ ಕುಮಾರ್ ಅನ್ನುವಂಥ ಒಬ್ಬ ಹುಡುಗ ನನ್ಗೊಂದು ಕರೆ ಮಾಡ್ದ. ಈ ಕುಮಾರ್ ಅನ್ನೋ ಹುಡುಗ, ಇವನು 21-22 ವರ್ಷದ ಹುಡುಗ. ಇವನು ದೃಷ್ಟಿ ವೈಕಲ್ಯ ಇದೆ ಅವನಿಗೆ, ಅವನಿಗೆ ಕಣ್ ಕಾಣಿಸಲ್ಲ. ಆದ್ರೆ ಏನ್ ಮಾಡ್ತಾನೆ ಅವನು ಅಂತಂದ್ರೆ, ಎಲ್ಲ ಸುದ್ದಿಗಳನ್ನ ಇಂಟರ್ನೆಟ್ನಲ್ಲಿ ಯುನಿಕೋಡ್ ಮೂಲಕವಾಗಿ ಓದ್ಕೊಳ್ತಾನೆ ಅವನು. ಹೇಗಂದ್ರೆ, ಯುನಿಕೋಡ್ ಅನ್ನ ಯಾವುದೇ ಒಂದು ಟೆಕ್ಸ್ಟ್ ಬರುತ್ತಲ್ಲ, ಯಾವುದೇ ಒಂದು ಪಠ್ಯ ಬರುತ್ತಲ್ಲ, ಆ ಮಾತುಗಳಾಗಿ ಬದಲಾಯಿಸುವಂತಹ ಒಂದು ಸಾಫ್ಟ್ವೇರ್ ಇರುತ್ತೆ. ಆ ಸಾಫ್ಟ್ವೇರ್ನ ಬಳಸ್ಕೊಂಡು ಆ ಯುನಿಕೋಡ್ನಲ್ಲಿ ಇರ್ತಕ್ಕಂಥ ಎಲ್ಲಾ ಟೆಕ್ಸ್ಟ್ಗಳನ್ನ ಅವನು ತನ್ನ ಕಿವಿಯಲ್ಲಿ ಕೇಳ್ಕೊಳ್ತಾನೆ. ಹಂಗೆ ನ್ಯೂಸ್ ಪೇಪರ್ ಓದೋದು ಅವನು, ವೃತ್ತಪತ್ರಿಕೆಗಳು ಓದೋದು. ಅವ್ನು ಫೋನ್ ಮಾಡಿ ನಂಗೆ ಏನ್ ಹೇಳ್ದ ಅಂದ್ರೆ, ಅಣ್ಣ ನೀನ್ ಭಾಷಣ ಮಾಡ್ತಿದ್ದೀ ಅಂತ ಓದ್ದೆ ಪತ್ರಿಕೆಯಲ್ಲಿ, ದಯವಿಟ್ಟು ಸರ್ಕಾರಕ್ಕೆ ಎಲ್ಲಾ ಒಂದು ಗೆಜೆಟ್ ಅಂತ ಏನ್ ಹೇಳ್ತೀವಿ, ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲಿ ಕನ್ನಡದ ಯುನಿಕೋಡ್ ಕಡ್ಡಾಯವಾಗಿರ್ಬೇಕು ಅಂತ ಹೇಳ್ತೀಯ ಭಾಷಣದಲ್ಲಿ ಅಂತ ನಾನು ಕೇಳ್ತೀನಿ. ಅದರಿಂದಾಗಿ ಎಲ್ಲ ದೃಷ್ಟಿ ವೈಕಲ್ಯ ಇರುವಂಥವ್ರಿಗೆ ಸಹಾಯ ಆಗತ್ತೆ ಅಂತ ಅಂತಹ ಆಶಯವನ್ನೇ ನಮ್ಮ ಅಧ್ಯಕ್ಷರು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಹೇಳಿದ್ದಾರೆ ಅನ್ನುವಂಥದ್ದು ಬಹಳ ಸಂತೋಷದ ಸಂಗತಿಯಾಗಿದೆ. ಹಾಗಾದ್ರೆ ಏನ್ ವಿಶೇಷ, ಎಷ್ಟು ಮಟ್ಟಿಗೆ ನಮಗೆ ಕಂಪ್ಯೂಟರ್ ಜಗತ್ತಿನಲ್ಲಿ ನಾವು ಸುತ್ತಾ ಇದ್ದೀವಿ ಅಂತಂದ್ರೆ, ಒಂದು ವ್ಯಂಗ್ಯದ ರೀತಿಯಲ್ಲಿ ಒಂದು ಉದಾಹರಣೆ ಕೊಟ್ಟರೆ ನಿಮಗೆ ಅರ್ಥ ಆಗತ್ತೆ ಅನ್ಸುತ್ತೆ. 2-3 ವರ್ಷದ ಕೆಳಗೆ ಪ್ರಸನ್ನ ಅವರು, ಅಂದ್ರೆ ನಾಟಕ ರಂಗದಲ್ಲಿರ್ತಕ್ಕಂಥ ಹೆಗ್ಗೋಡಿನ ಪ್ರಸನ್ನ ಅವರ ಒಂದು ಪುಸ್ತಕ ಬಂತು. ಆ ಪುಸ್ತಕದ ಹೆಸರು ಯಂತ್ರಗಳನ್ನು ಕಳಚೋಣ ಬನ್ನಿ. ಆ ಪುಸ್ತಕದ ಹೆಸರು ಯಂತ್ರಗಳನ್ನು ಕಳಚೋಣ ಬನ್ನಿ. ಅತ್ಯಂತ ಸೊಗಸಾದ ಪುಸ್ತಕ, 4 ಬಣ್ಣಗಳ ಮುಖಪಟವನ್ನು ಹೊಂದಿದಂತಹ ಆಫ್ಸೆಟ್ನಿಂದ ಪ್ರಿಂಟ್ ಆದಂತಹ ಪುಸ್ತಕ ತುಂಬಾ ಇಷ್ಟ ನನಗೆ, ವೈಯಕ್ತಿಕವಾಗಿ ಬಹಳ ಇಷ್ಟವಾದಂತಹ ಪುಸ್ತಕ. ಈ ಯಂತ್ರಗಳನ್ನು ಕಳಚೋಣ ಬನ್ನಿ ಅನ್ನುವಂತಹ ಪುಸ್ತಕ ತಯಾರಾಗೋದಕ್ಕೆ ಎಷ್ಟು ಕಂಪ್ಯೂಟರ್ಗಳು ಕೆಲಸ ಮಾಡಿರಬೇಕು, ಅಂದ್ರೆ ಎಷ್ಟು ಯಂತ್ರಗಳು ಕೆಲಸ ಮಾಡಿರ್ಬೇಕು ಅಂತ ನೀವು ಲೆಕ್ಕ ಹಾಕಿದ್ರೆ ಆ ಫಾಂಟ್ ತಯಾರು ಮಾಡೋಕೆ ಎಷ್ಟಾಗಿರ್ಬೇಕು, ಇನ್ಡಿಸೈನ್ ಸಾಫ್ಟ್ವೇರ್ ತಯಾರು ಮಾಡೋಕೆ ಎಷ್ಟಾಗಿರ್ಬೇಕು, ಆಪರೇಟಿಂಗ್ ಸಿಸ್ಟಮ್ ತಯಾರು ಮಾಡೋಕೆ ಎಷ್ಟಾಗಿರ್ಬೇಕು, ಕಾಗದವನ್ನು ತಯಾರು ಮಾಡೋಕೆ ಎಷ್ಟು ಯಂತ್ರ ಕೆಲಸ ಮಾಡೋಕೆ ಸುಮಾರು ಮಾಡಿದ್ರೆ ಸುಮಾರು 1 ಲಕ್ಷ ಯಂತ್ರಗಳು, 1 ಲಕ್ಷ ಯಂತ್ರಗಳು ನಿರಂತರವಾಗಿ ಕೆಲಸ ಮಾಡಿದ್ರಿಂದ ನಮಗೆ ಯಂತ್ರಗಳನ್ನು ಕಳಚೋಣ ಬನ್ನಿ ಅನ್ನುವಂಥ ಒಂದು ಸುಂದರ ಪುಸ್ತಕ ಕೈಗೆ ದಕ್ಕುತ್ತೆ.
ಆ ಮಟ್ಟದಲ್ಲಿ ನಾವು ಯಂತ್ರಗಳ ಮೇಲೆ ಅವಲಂಬಿತ ಆಗಿದ್ದೀವಿ. ಅದರಿಂದ ದೂರ ಹೋಗೋದಕ್ಕೆ, ಹೊರಗೆ ಹೋಗೋದಕ್ಕೆ ಕಷ್ಟ ಆಗ್ತಿದೆ. ಇದಾದ ನಂತರ ಕಂಪ್ಯೂಟರ್ನ ಈಗ ಹೇಗೋ ಒಪ್ಕೊಂಡ್ಬಿಟ್ಟಿದೀವಿ ಅಂದ್ರೆ ನೆಕ್ಸ್ಟ್ ನಂತರ ಬಂದಿದ್ದು ಇಂಟರ್ನೆಟ್. ಈ ಇಂಟರ್ನೆಟ್ ಬಂದಿದ್ದು ಸುಮಾರು 1990-91ರ ಹೊತ್ತಿನಲ್ಲಿ. ನಾನು 91ರಲ್ಲಿ IAS ಓದ್ತಾ ಇದ್ದೆ. ಆ ಹೊತ್ತಿನಲ್ಲಿ ನನ್ನ ಫ್ರೆಂಡ್ ಒಬ್ಬ ಫೋನ್ ಮಾಡ್ದ, ನೀ ಬಾ, ನೀನು ನನ್ನ ಆಫೀಸಿಗೆ ಬಾ, ಇಂಟರ್ನೆಟ್ ಅಂತದೊಂದು ಬಂದಿದೆ, ಅಂತರ್ಜಾಲ ಅನ್ನೋದೊಂದು ಬಂದಿದೆ. ಅವಾಗಿನ್ನೂ ಅಂತರ್ಜಾಲ ಅನ್ನೋ ಪದ ಇರಲಿಲ್ಲ. ಅದು ವಿಶೇಷವಾಗಿದೆ, ಜಗತ್ತಿನ ಯಾವ ಸಂಗತಿಯನ್ನು ನೀನು ಹಾಕಿ ಕೊಟ್ಟು ಅದಕ್ಕೆ ಹುಡುಕು ಅಂತ ಹೇಳಿದ್ರೆ ಅದು ಹುಡುಕೊಟ್ಬಿಡುತ್ತೆ ಅಂದ್ರೆ ನಂಗೊಂಥರ ರೋಮಾಂಚನ ಆಗಿತ್ತು. ಜಗತ್ತಿನ ಯಾವ ಸಂಗತಿಯನ್ನಾದ್ರೂ ಅದು ಹುಡುಕೊಡುತ್ತಾ, ಹುಡುಕೊಡುತ್ತೆ ಬಾ ಅಂತ ಹೇಳ್ದ. ಅವನ ಆಫೀಸ್ಗೆ ಹೋದೆ ನಾನು ಸಂಜೆ. ಅವಾಗ ಏನಂದ್ರೆ ಕಂಪ್ಯೂಟರಲ್ಲಿ ಈ ಥರ ನಿಮಗೆ ಬಣ್ಣ ಬಣ್ಣದ ಅಕ್ಷರಗಳು ಇರ್ತಿರ್ಲಿಲ್ಲ, ಚಿತ್ರಗಳು ಇರ್ತಿರ್ಲಿಲ್ಲ, ಧ್ವನಿಯೂ ಇರ್ತಿರ್ಲಿಲ್ಲ. ಕೇವಲ ಕಪ್ಪು ಬಿಳುಪಿನ ಅಕ್ಷರಗಳು ಮಾತ್ರ ಇದ್ದಂಥ ಕಾಲ ಅದು. ಕೇವಲ ಇಂಗ್ಲಿಷ್ ಭಾಷೆ ಮಾತ್ರ ಇದ್ದಂಥ ಕಾಲ ಅದು. ಅವನು ತೋರಿಸ್ಕೊಟ್ಟ ನನಗೆ, ನ್ಯೂಯಾರ್ಕ್ ಅಂತ ಟೈಪ್ ಮಾಡಿದ ತಕ್ಷಣ ಸಾಕಷ್ಟು ಒಂದು 50 ವೆಬ್ಸೈಟ್ಗಳು ಬಂತು. ಬಂದ ತಕ್ಷಣ ಅವ್ನು ನೋಡು ಹೀಗೆ ಬರುತ್ತೆ ಇದು, ನಿನಗೂ ಏನಾದರೂ ಆಸಕ್ತಿ ಇದ್ದದ್ದನ್ನ ಟೈಪ್ ಮಾಡು ಬರುತ್ತೆ ಅಂತ ಹೇಳ್ದ ಅವನು. ನಾನು ತಕ್ಷಣ ಅದನ್ನು ತಗೊಂಡು KANNADA Kannada ಅಂತ ಹಾಕಿ ಅದನ್ನು ಎಂಟರ್ ಒತ್ತಿದೆ. ಅವಾಗ ಅಷ್ಟು ಸುಲಭವಾಗಿ ಶೋಧಕ ಯಂತ್ರಗಳು ರಿಸಲ್ಟ್ಸ್ ಕೊಡ್ತಾ ಇರಲಿಲ್ಲ. ನಮ್ಮಿಬ್ರಿಗೂ ಟೆನ್ಷನ್ನು, ಅದಕ್ಕೆಲ್ಲ ಏನು ಬರ್ಲಿಕ್ಕಿಲ್ಲ ಅಂತ ಅವನಂದ, ಅದಕ್ಕೆಲ್ಲ ಏನಾದ್ರೂ ಬರ್ಲಿಕ್ಕಿಲ್ಲ ಅಂತ. ಆದ್ರೆ ನಂಬ್ತಿರೋ ಬಿಡ್ತಿರೋ, 4 ಸೈಟ್ಗಳು ನಮ್ಮ ಕಣ್ಮುಂದೆ ಪಟ ಪಟ ಬಂತು. 4 ಸೈಟ್ಗಳು. ಎಷ್ಟು ಸಂತೋಷ ಆಯ್ತು ಅಂದ್ರೆ ನಾವಿಬ್ರು ಖುಷಿಯಿಂದ ಒಬ್ರಿಗೊಬ್ರು ಹೈಫೈ ಮಾಡ್ಕೊಂಡಿದ್ವಿ. ಆದ್ರೆ ಇವತ್ತು ಏನಾಗಿದೆ ಅಂತಂದ್ರೆ, ಈ ದಿನ ನಾನು ಚೆಕ್ ಮಾಡಿದ್ದೀನಿ, KANNADA ಅನ್ನುವಂಥ ಅಕ್ಷರವನ್ನು ನೀವು ಗೂಗಲ್ನಲ್ಲಿ ಹಾಕಿ ಸರ್ಚ್ ಅಂತ ಕೊಟ್ರೆ 37 ಸೆಕೆಂಡ್ನಲ್ಲಿ 21.5 ಕೋಟಿ ವೆಬ್ಸೈಟ್ಗಳನ್ನು ನಿಮ್ಮ ಕಣ್ಮುಂದೆ ತಂದಿಡುತ್ತೆ. ಎರಡನೇದಾಗಿ ಇನ್ನೂ ಇದೆ ತಡ್ರಿ, ಇವಾಗಲೇ ಕಚ್ಬಳೆ ಹಾಕೋದು ಬೇಡ. KANNADA ಬಿಡಿ, ಲಕ್ಷಣವಾಗಿ ಯೂನಿಕೋಡ್ನಲ್ಲಿ ಕನ್ನಡ, ನಮ್ಮ ಕನ್ನಡ ಅಕ್ಷರಗಳಲ್ಲಿ ಲಕ್ಷಣವಾಗಿ ಕನ್ನಡ ಅಂತ ಬರೆದು ಗೂಗಲ್ನಲ್ಲಿ ಸರ್ಚ್ ಅಂತ ಹೊಡೆದ್ರೆ ನಿಮಗೆ 33 ಸೆಕೆಂಡಿನಲ್ಲಿ 86 ಕೋಟಿ ವೆಬ್ಸೈಟ್ಗಳು ಬರ್ತವೆ. ಅಂದಮೇಲೆ ಪ್ರಜಾಪ್ರಭುತ್ವವನ್ನ ಒಪ್ಪಿಕೊಂಡಿರ್ತಕ್ಕಂಥ ನಮ್ಮ ದೇಶಕ್ಕೆ ಜನರು ಕಂಪ್ಯೂಟರ್ಗಳನ್ನ ಕನ್ನಡವನ್ನು ತಮ್ಮದಾಗಿಸ್ಕೊಂಡಿದ್ದಾರೆ ಅನ್ನುವಂಥದ್ರಲ್ಲಿ ಯಾವ ಅನುಮಾನಗಳು ಬೇಡ ಅಂತ ಮೊದಲಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಾಯ್ತಾ, ಇಂಟರ್ನೆಟ್ ಆಯ್ತಾ? ಇವಾಗ ಬಂದಿರತಕ್ಕಂಥದ್ದು ಸಾಮಾಜಿಕ ಜಾಲತಾಣಗಳು, ಸೋಷಿಯಲ್ ಮೀಡಿಯಾ. ಏನಿದು ಸೋಷಿಯಲ್ ಮೀಡಿಯಾ ಅಂದ್ರೆ? ಯಾವುದಕ್ಕೆ ನಾವು ಸೋಷಿಯಲ್ ಮೀಡಿಯಾ ಅಂತ ಕರಿತೀವಿ ಅಂತಂದ್ರೆ, ತುಂಬಾ ಸುಲಭವಾಗಿ ಒಂದು ರೂಪಕವನ್ನು ಕೊಟ್ಟರೆ ನಿಮಗೆ ಅರ್ಥ ಆಗುತ್ತೆ. ರೂಪಕವನ್ನು ಕೊಟ್ಟರೆ ತುಂಬಾ ಸುಲಭವಾಗಿ ಅರ್ಥ ಆಗುತ್ತೆ ಅನ್ಸುತ್ತೆ. ಏನಂದ್ರೆ, ಬಹುತೇಕರು ನೀವು ಹಳ್ಳಿ ಹಿನ್ನೆಲೆಯಿಂದ ಬಂದವರು ಅನ್ಕೊಳ್ತೀನಿ. ಹಳ್ಳಿಯಲ್ಲಿ ಒಂದು ಅರಳಿಕಟ್ಟೆ ಇರುತ್ತೆ. ಈ ಅರಳಿಕಟ್ಟೆ ಏನಪ್ಪಾ ಅಂತಂದ್ರೆ, ಅಲ್ಲಿ ಎಲ್ಲ ಜನರು ಬಂದು, ಊರಿನ ಜನರು ಬಂದು ಕೂತ್ಕೊಂಡು ಹರಟೆ ಹೊಡಿತಾರೆ. ಆ ಹರಟೆ ಯಾವುದೇ ಸಂಗತಿ ಆಗಿರ್ಬೋದು, ರಾಜಕೀಯ ಸಂಗತಿ ಆಗಿರ್ಬೋದು, ಸಿನಿಮಾ ಸಂಗತಿ ಆಗಿರ್ಬೋದು, ಊರಿನ ಹಾದರದ ಸಂಗತಿ ಆಗಿರ್ಬೋದು, ಊರಿನ ಹಗೆತನದ ಸಂಗತಿ ಆಗಿರ್ಬೋದು, ಅಥವಾ ಶಿವರಾತ್ರಿಗೆ ಒಂದು ಬಯಲಾಟವನ್ನು ಆಡೋಣ ಅನ್ನುವಂಥ ಒಂದು ಬೀಜದ ಮಾತು ಹುಟ್ಟುವಂತಹ ಒಂದು ಸಂದರ್ಭವನ್ನು ಆಗಿರ್ಬೋದು. ಇದು ಹರಟೆ ಕಟ್ಟಿಯ ಒಂದು ಲಕ್ಷಣ. ಈ ಸಾಮಾಜಿಕ ಜಾಲತಾಣಗಳು ಬೇರೇನೂ ಅಲ್ಲ, ಆಧುನಿಕ ಅರಳಿ ಕಟ್ಟೆಗಳು. ಎಲ್ಲ ಸಾಮಾಜಿಕ ಜಾಲತಾಣಗಳು ಆಧುನಿಕ ಅರಳೆ ಕಟ್ಟೆಗಳು. ಅಲ್ಲಿ ಬೇಕಾದ ಜನಗಳು ಸೇರ್ಕೊಂಡು ತಮಗೆ ಇಷ್ಟಪಟ್ಟಂಥ ವಿಷಯಗಳನ್ನ ಮಾತಾಡ್ತಾರೆ. ಅದು ಏನೇ ಆಗಿರ್ಬೋದು, ಏನೇ ಬೇರೆ ಬೇರೆ ಸಂಗತಿಗಳಾಗಿರುತ್ತೆ ಅಷ್ಟೇ. ಅದಕ್ಕೆ ವಿಪರೀತವಾಗಿ ನಾವು ಒದ್ದಾಡುವಂಥದ್ದು ಯಾಕೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಯಾಕೆಂದ್ರೆ ಕನ್ನಡದಲ್ಲಿ ಯಾವಾಗಲೂ ಡಿಜಿಟಲ್ ಫೋಬಿಯಾ ಇದ್ದೇ ಇದೆ. ಆ ಫೋಬಿಯಾ ಇವಾಗಲೂ ಕಂಟಿನ್ಯೂ ಆಗ್ತಾ ಇದೆ ಅಂತ ಅನ್ಸುತ್ತೆ ನನಗೆ. ಅಂದ್ರೆ ಏನು, ಯಾಕೆ ಈ ಆಧುನಿಕ ಸೌಲಭ್ಯಗಳು ಹೆಚ್ಚು ಜನಪ್ರಿಯ ಆಗಿದೆ? ಆಧುನಿಕ ಈ ಜಾಲತಾಣಗಳು ಅಂದ್ರೆ ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಅಥವಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಕ್ಯೂರಾ ಅಂತ ಒಂದು ಬರುತ್ತೆ ಅದಾಗಿರ್ಬೋದು, ಬೇರೆ ಬೇರೆ ರೀತಿಯ ಸಾಮಾಜಿಕ ತಾಣಗಳು ಬೇರೆ ಬೇರೆ ಉದ್ದೇಶಗಳಿಂದಿದೆ. ಎಲ್ಲ ಕಡೆಯಲ್ಲೂ ಒಂದೇ ಉದ್ದೇಶ, ಜನರು ಸೇರ್ಕೊಳ್ಳೋದು, ಹರಟೆ ಹೊಡೆಯೋದು ಅಷ್ಟೇ ಆಗಿರುತ್ತೆ. ಅದು ಏನಂದ್ರೆ ಯಾಕೆ ಇದು ಅಷ್ಟು ಪ್ರಾಮುಖ್ಯತೆಯನ್ನು ಪಡಿತಾ ಇದೆ ಅಂತಂದ್ರೆ, ಮೊದಲನೆಯ ಕಾರಣ ಅದರ ವೇಗ. ಯಾಕೆ ಹೇಳ್ತಿದ್ದೀನಿ ವೇಗ ಇದಕ್ಕೆ ಮುಖ್ಯ ಆಗುತ್ತಂದ್ರೆ, ಮುಂಚೆ ನಮಗೊಂದು ನ್ಯೂಸ್ ಮುಖ್ಯವಾಗಿ ಬರ್ತಾ ಇದ್ದಿದ್ದು ಮುದ್ರಣ ಮಾಧ್ಯಮದಿಂದ, ನಂತರ ಬಂದಿದ್ದು ದೃಶ್ಯ ಮಾಧ್ಯಮ. 24/7 ಅಂತ ಹೇಳಿದ ತಕ್ಷಣ ದೃಶ್ಯ ಮಾಧ್ಯಮಗಳಲ್ಲಿ, ವಾಹಿನಿಗಳಲ್ಲಿ ತಕ್ಷಣ ಬರ್ತಾ ಇತ್ತು, ಮರುದಿನದ ತನಕ ನೀವು ನ್ಯೂಸ್ ಪೇಪರ್ಗಾಗಿ ಕಾಯ್ಬೇಕಾಗ್ತಾ ಇತ್ತು. ಆದ್ರೆ ಈಗ ದೃಶ್ಯ ಮಾಧ್ಯಮವನ್ನು ಮೀರಿಸ್ತಕ್ಕಂಥದ್ದು ನಿಮ್ಮ ಸಾಮಾಜಿಕ ಜಾಲತಾಣಗಳು. ತಕ್ಷಣ ಬಂದ್ಬಿಡುತ್ತೆ ನಿಮಗೆ ಮೆಸೇಜ್, ಏನಾಗಿದೆ, ಯಾವ ಸಂಗತಿ ಆಯ್ತು, ಏನ್ ಇಂಪಾರ್ಟೆಂಟು ಅಂತ. ಆದ್ರೆ ಸಮಸ್ಯೆ ಏನಿದೆ ಅಂದ್ರೆ, ಅದು ಸರಿಯಾದದ್ದೋ ತಪ್ಪಾದದ್ದೋ, ನಿಜವಾದ ಸುದ್ದಿಯೋ ಸುಳ್ಳು ಸುದ್ದಿಯೋ, ಅದರ ಜವಾಬ್ದಾರಿ ಮಾತ್ರ ಬೇಡ. ಅದು ಯೋಚನೆ ಮಾಡೋದು ಬೇಡ ಅನ್ಸುತ್ತೆ. ಇದು ಹರಟೆ ಕಟ್ಟೆ, ಹರಟೆಯಲ್ಲಿ ಸಾವಿರ ಸಂಗತಿಗಳು ಬರ್ತಾ ಇರುತ್ತೆ. ಸಮಸ್ಯೆ ಏನಾಗಿದೆ ಅಂದ್ರೆ, ಎಂಥ ದೌರ್ಭಾಗ್ಯ ಅಂದ್ರೆ, ಈ ಹರಟೆ ಕಟ್ಟೆಯಲ್ಲಿ ಆಗುವಂತಹ ಹರಟೆಯ ವಿಷಯಗಳನ್ನ ತಕ್ಕೊಂಡು ಮುದ್ರಣ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳು ನ್ಯೂಸ್ ಅಂತ ಬಿತ್ತರಿಸ್ಬಿಡ್ತಾ ಇದೆ. ಅದನ್ನ ವೆರಿಫೈ ಮಾಡಿದೆ, ಆದ್ರೆ ಸತ್ಯಾಸತ್ಯತೆಗಳನ್ನ ವಿಚಾರ ಮಾಡದೆ ಅದನ್ನ ಬಿತ್ತರಿಸಿ ಅವ್ರ ತೊಂದರೆಗೆ ಸಿಗಿ ಹಾಕೊಳ್ತಾ ಇದ್ದಾರೆ ಹೊರತಾಗಿ ನೀವು ಅಷ್ಟೊಂದು ಇಂಪಾರ್ಟೆನ್ಸ್ ಅದಕ್ಕೆ ಕೊಡ್ಬೇಕಾಗಿಲ್ಲ.
ಈ ವೇಗದ ಕಾರಣಕ್ಕಾಗಿ ಅದು ಸಾಕಷ್ಟು ಜನಪ್ರಿಯತೆಯನ್ನು ಪಡ್ಕೊಂಡಿದೆ. ಎರಡನೇದೇನು ಅಂತಂದ್ರೆ ಅದಕ್ಕೆ ಸ್ವಾತಂತ್ರ್ಯ ಅಭಿವ್ಯಕ್ತಿಯ ಗುಣ ಇದೆ. ನನ್ನ ಅಭಿವ್ಯಕ್ತಿಯನ್ನು ನಾನು ವ್ಯಕ್ತಪಡಿಸುವುದಕ್ಕೆ ಅವಕಾಶ ಇದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ನೀವೆಲ್ಲರೂ ಸಿನಿಮಾಗಳ ವಿಮರ್ಶೆಗಳನ್ನ ಓದ್ತೀರಾ, ಪತ್ರಿಕೆಗಳಲ್ಲೂ ಬರುತ್ತೆ, ದೃಶ್ಯ ಮಾಧ್ಯಮದಲ್ಲೂ ಬರುತ್ತೆ. ಅದು ಈ ವಿಮರ್ಶೆಗಳು ಎಷ್ಟು ಪ್ರಾಮಾಣಿಕ ಅಂತ ನೀವು ಒಪ್ತೀರಾ? ಖಂಡಿತವಾಗ್ಲೂ ಇರಲ್ಲ ಪ್ರಾಮಾಣಿಕವಾಗಿ. ಯಾಕಂದ್ರೆ ಅದೇ ಸಿನಿಮಾದ ನಿರ್ಮಾಪಕರು ಹಣ ಕೊಟ್ಟು ಅವರಲ್ಲಿ ಜಾಹೀರಾತನ್ನು ಹಾಕಿಸ್ತಾ ಇರ್ತಾರೆ. ಅದೇ ಸಿನಿಮಾ ನಿರ್ಮಾಪಕರು ಆ ಸಿನಿಮಾ ವಿಮರ್ಶಕರನ್ನ ಕರೆದು ದೊಡ್ಡ ಪಾರ್ಟಿ ಕೊಟ್ಟು, ಸಾಕಷ್ಟು ಎಣ್ಣೆ ಪಾರ್ಟಿ ಕೊಟ್ಟು ಕಳಿಸ್ತಾ ಇರ್ತಾರೆ. ಇವರಿಂದ ಎಂಥ ಪ್ರಾಮಾಣಿಕವಾದಂಥ ವಿಮರ್ಶೆಯನ್ನು ನೀವು ನಿರೀಕ್ಷಿಸೋದಕ್ಕೆ ಸಾಧ್ಯ? ಆದ್ರೆ ನಮ್ಮ ಫೇಸ್ಬುಕ್ಗಳಲ್ಲಿ ನಮ್ಮ ಗೆಳೆಯರು ಅಥವಾ ನಮ್ಮ ಸಮಾನ ಆಸಕ್ತರು ಒಂದೇ ಸಾಲು it's a good movie, go and watch ಅಂತ ಕಳಿಸಿದ್ರು ಅಂತಂದ್ರೆ ಅದು ಹೆಚ್ಚು ಪ್ರಾಮಾಣಿಕ ಅಂತ ಅನ್ಸಿ ನಂಗೆ ಸಿನಿಮಾ ನೋಡ್ಬೇಕು ಅಂತ ಅನ್ಸುತ್ತೆ. ಇತ್ತೀಚಿನ ದಿನಗಳಲ್ಲಿ ರಾಮ ರಾಮ ರೇ ಅನ್ನುವಂತಹ ಸಿನಿಮಾ ಸಾಕಷ್ಟು ಜನಪ್ರಿಯ ಆಗಿದ್ದಕ್ಕೆ ಮತ್ತು ತಿಥಿ ಅನ್ನುವಂಥ ಸಿನಿಮಾ ಮತ್ತಷ್ಟು ಜನಪ್ರಿಯ ಆಗಿದ್ದಕ್ಕೆ ಸಾಮಾಜಿಕ ಜಾಲತಾಣಗಳೇ ಕಾರಣ ಅನ್ನೋದನ್ನು ಮರಿಬೇಡಿ, ಖಂಡಿತವಾಗ್ಲೂ ಮರೆಯುವಂಥದ್ದಲ್ಲ ಅಂತ. ಅದು ಏನಾಗ್ತಾ ಇದೆ ಅಂತಂದ್ರೆ, ಯಾವಾಗ ಅಲ್ಲಿ ಹಣದ ಆಮಿಷವಿಲ್ವೋ, ಹಣದ ಆಮಿಷವಿಲ್ಲದಂತಹ ಮಾಧ್ಯಮ ಅದು. ಮುದ್ರಣ ಮಾಧ್ಯಮಕ್ಕೂ ಹಣದ ಆಮಿಷ ಇದೆ, ದೃಶ್ಯ ಮಾಧ್ಯಮಕ್ಕೂ ಹಣದ ಆಮಿಷ ಇದೆ. ಹಣ ಇಲ್ಲದ ಸಂಗತಿಯನ್ನು ಮಾಡಲ್ಲ ಅವರು, ಕೆಲಸ ಮಾಡಲ್ಲ. ಆದರೆ ಸಾಮಾಜಿಕ ಜಾಲತಾಣಕ್ಕೆ ಹಣದ ಆಮಿಷ ಇಲ್ಲ. ವೈಯಕ್ತಿಕವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂಥ ಸ್ಥಾನ ಆದ್ರಿಂದ ಅದು ನಮಗೆ ಮುಖ್ಯವಾಗುತ್ತೆ. ಎಷ್ಟು ಮಟ್ಟಿಗೆ ಅಂತಂದ್ರೆ ಅದು ನಮ್ಮ ಪ್ರಜಾಪ್ರಭುತ್ವದ ಪ್ರಬಲ ಅಸ್ತ್ರಗಳು. ಎಲ್ಲ ಸಾಮಾಜಿಕ ತಾಣಗಳು, ಜಾಲತಾಣಗಳು ಪ್ರಜಾಪ್ರಭುತ್ವದ ಪ್ರಬಲ ಅಸ್ತ್ರಗಳು. ಯಾವಾಗ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮ ನಿದ್ದೆ ಮಾಡುತ್ತೋ ಅಥವಾ ಭ್ರಷ್ಟರಾಗುತ್ತೋ ಆ ಹೊತ್ತಿನಲ್ಲಿ ಅವರನ್ನು ಎಚ್ಚರಿಸುವಂತಹ ಕೆಲಸಗಳನ್ನ ಈ ಜಾಲತಾಣಗಳು ಮಾಡ್ತವೆ ಅನ್ನೋದು ನೆನ್ಪಿಟ್ಕೋಬೇಕು. ಇದು ಎಷ್ಟು ಮಟ್ಟಿಗೆ ಆಗುತ್ತೆ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಜಾಲತಾಣಗಳು ಇದಕ್ಕಿಂತ ಹೆಚ್ಚು ಪವರ್ಫುಲ್ ಆಗುತ್ತೆ ಅನ್ನೋದನ್ನು ಮರಿಬೇಡಿ. ಎರಡಕ್ಕಿಂತಲೂ ದೃಶ್ಯ ಮತ್ತು ಮುದ್ರಣಕ್ಕಿಂತ ಹೆಚ್ಚು ಪವರ್ಫುಲ್, ಹೆಚ್ಚು ಶಕ್ತಿಯುತ ಆಗೋದು ಈ ಸಾಮಾಜಿಕ ಜಾಲತಾಣಗಳು ಅನ್ನೋದು ನನಗೆ ಅನಿಸ್ತಾ ಇದೆ. ಉದಾಹರಣೆಗಳ ಎಷ್ಟೊಂದು ಬೇರೆ ಬೇರೆ ರೀತಿಯ ಅವಕಾಶಗಳಿರುತ್ತೆ. ಏನಾಗುತ್ತೆ ಅಂತಂದ್ರೆ, ನಿಮ್ಮ ಮಾಮೂಲಿ ಅರಳೆಕಟ್ಟೆಯಲ್ಲಿ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ನಿಮಗೆ ಬೇಕೋ ಬೇಡೋ ಆ ಊರಿನ ಜನರ ಜೊತೆಯಲ್ಲೇ ನೀವು ಬೆರಿಬೇಕಾಗತ್ತೆ. ನಿಮಗೆ ಇಷ್ಟ ಇದೆಯೋ ಇಲ್ಲೋ, ನಿಮಗೆ ನೋಡಿದ್ರೆ ಗಂಭೀರವಾದ ಸಾಹಿತ್ಯ ಇಷ್ಟ, ಆದ್ರೆ ನೀವು ಸಾಹಿತ್ಯದ ಬಗ್ಗೆ ಮಾತಾಡಿದ್ರೆ ಇವನು ಶುರು ಮಾಡ್ಬಿಟ್ನಪ್ಪ ಅನ್ನುವಂತಹ ಜನರು ಇರ್ತಾರೆ ನಿಮ್ಮೂರಲ್ಲಿ. ಆದ್ರೆ ನಿಮಗೆ ಬೇಕಾದಂತಹ ನಿಮ್ಮ ಮನೋಧರ್ಮಕ್ಕೆ ತಕ್ಕಂತಹ ಸ್ನೇಹಿತರನ್ನ ಹುಡ್ಕೊಳ್ಬೇಕಂದ್ರೆ ಅದಕ್ಕೆ ಸಾಮಾಜಿಕ ಜಾಲತಾಣಗಳು ಅತ್ಯಂತ ಒಳ್ಳೆಯ ಸ್ಥಳಗಳು. ಹೇಳ್ಬೇಕಂದ್ರೆ, ಉದಾಹರಣೆ ಹೇಳ್ಬೇಕಂದ್ರೆ, ಶಿವಶಂಕರ್ ಬಣಿಗ ಅಂತ ಹೇಳಿ ನಮ್ಮ ಹಂಪಿಯಲ್ಲಿದ್ದಾರೆ ಅವರು. ಹಂಪಿ ಅಂದ್ರೆ ಮಲ್ಪನಗುಡಿಯಲ್ಲಿ ಅವ್ರ ಮನೆ ಇದೆ, ಫೋಟೋಗ್ರಾಫರ್ ಅವರು.
ಅವರು ಫೋಟೋಗ್ರಫಿ ಹಂಪಿಯ ಮೂಲೆ ಮೂಲೆ ಮೂಲೆಗಳನ್ನು ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿದು ಅವರು ಫೇಸ್ಬುಕ್ನಲ್ಲಿ ಹಾಕಿದ್ದಾರೆ. ಅದು ಎಷ್ಟು ಜನಪ್ರಿಯ ಅಂದ್ರೆ ಇಡೀ ಪ್ರಪಂಚದ ಎಲ್ಲ ಕಡೆಯಿಂದಲೂ ಅದಕ್ಕೆ ಲೈಕ್ಸ್ ಬೀಳುತ್ತೆ. ಅದನ್ನು ಮೆಚ್ಕೊಂಡು ನೀವು ಎಷ್ಟು ಚೆನ್ನಾಗಿ ಚಿತ್ರಗಳನ್ನು ತೆಗಿತೀರಾ, ನಮಗೆ ಹಂಪಿಗೆ ಬರಬೇಕು ಅಂತ ಆಸೆ ಆಗ್ತಾ ಇದೆ ಅಂತ ಅವರಿಗೆ ತಿಳಿಸುವಂತಹ ಸಾಕಷ್ಟು ಅಭಿಮಾನಿಗಳು ಹುಟ್ಕೊಂಡಿದ್ದಾರೆ. ಹಾಗೆ ಇದಕ್ಕೆ ಏನಾಗುತ್ತೆ ಅಂದ್ರೆ ರೀಚ್ ಜಾಸ್ತಿ. ರೀಚ್ ಅಂದ್ರೆ ಸಾಕಷ್ಟು ಒಂದು ವ್ಯಾಪ್ತಿ ಇರುತ್ತೆ ಅಂತ. ಈ ವ್ಯಾಪ್ತಿಗೆ ಒಂದು ಉದಾಹರಣೆಯಾಗಿ ನನ್ನದೇ ಒಂದು ಸ್ವಯಂ ಅನುಭವವನ್ನ ಕೊಡ್ತೀನಿ ನಾನು. ನಮಗೇನಾಗ್ತದೆ, ನಾನು ಕತೆಗಾರ, ಹೇಳಿ ಕೇಳಿ ಕತೆಗಾರ, ಪ್ರಕಾಶಕ. ನಾನು ಪುಸ್ತಕಗಳನ್ನು ಮಾರಾಟ ಮಾಡ್ತೀನಿ, ನಾನು ಮುದ್ರಣ ಮಾಡಿ ಮಾರಾಟ ಮಾಡ್ತೀನಿ. ಪುಸ್ತಕಗಳನ್ನ ಜನರಿಗೆ ತಲುಪಿಸೋದು ಹೇಗೆ, ಒಂದು ಹೊಸ ಪುಸ್ತಕ ಬಂದಿದೆ ಅಂತ ಹೇಳಿ ಜನರಿಗೆ ತಲುಪಿಸೋದು ಹೇಗೆ ಅನ್ನುವಂಥದ್ದು ಯಾವಾಗಲೂ ನನ್ನ ಒಂದು ಸವಾಲಾಗ್ತಾ ಇತ್ತು. ಅತ್ಯಂತ ಕಡಿಮೆ ಹಣದಲ್ಲಿ ತಲುಪಿಸ್ಬೇಕು, ವಿಪರೀತ ದುಂದು ವೆಚ್ಚ ಮಾಡುವಂತಿಲ್ಲ. ಇದು ಹೇಗೆ ಮಾಡಬೇಕು ಅಂದ್ರೆ, ಇತ್ತೀಚೆಗೆ ನನ್ನ 5 ಪೈಸೆ ವರದಕ್ಷಿಣೆ ಅಂತ ಒಂದು ಲಲಿತ ಪ್ರಬಂಧ ಸಂಕಲನ ಬಂತು. ನಾ ಏನ್ ಮಾಡಿದೆ ಅಂತಂದ್ರೆ ಒಂದು ಸಣ್ಣ 2 ನಿಮಿಷದ ವಿಡಿಯೋವನ್ನ ಮಾಡಿದೆ. ಆ ವಿಡಿಯೋ ಮಾಡಿದ ಕೂಡ ನನ್ನ ಗೆಳೆಯನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಅವನು ಕನ್ನಡದ ಮೇಲೆ ವಿಪರೀತ ಪ್ರೀತಿ ಇರುವಂತ ವ್ಯಕ್ತಿ, ಒಂದು ಪೈಸೆ ಹಣ ತಗೊಳ್ಳದೆ ಅದನ್ನ ಮಾಡಿಕೊಟ್ಟ. ನನ್ನ ವಿಡಿಯೋನ ಮಾಡಿಕೊಟ್ಟೆ. ಅದನ್ನ ಜಾಲತಾಣಗಳಲ್ಲಿ ನಾವು ಸ್ಪ್ರೆಡ್ ಮಾಡಿದ್ವಿ. ಬೇರೆ ಬೇರೆ ವಾಟ್ಸಪ್ನಲ್ಲಿ ಕಳಿಸ್ದೆ, ಫೇಸ್ಬುಕ್ಕಲ್ಲಿ ಕಳಿಸ್ದೆ, ಯೂಟ್ಯೂಬ್ನಲ್ಲಿ ಕಳಿಸ್ದೆ, ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಜಾಲತಾಣಗಳಲ್ಲಿ ಮಾಡಿದೆ. ನೀವು ನಂಬ್ತಿರೋ ಬಿಡ್ತಿರೋ, ಸುಮಾರು 35,000 ಜನರು ಆ ವಿಡಿಯೋವನ್ನು ನೋಡಿದ್ರು. ಕನ್ನಡ ಪುಸ್ತಕದ ಬಿಡುಗಡೆಯ ವಿಡಿಯೋ ಅದು. ಕನ್ನಡ ಪುಸ್ತಕ ಒಂದು ಪುಸ್ತಕ ಬರ್ತಾ ಇದೆ, ಇದ್ರದ್ದು ಪ್ರಮೋ ಹಿಂಗಿದೆ ನೋಡಿ, ಈ ಪುಸ್ತಕದ ಬಗ್ಗೆ ಈ ಥರದ ಹಿಂಗೆ ಹಿಂಗೆ ಹೇಳ್ತಿದ್ದಾರೆ ಅಂತಂದ್ರೆ 35,000 ಜನ ಅದನ್ನು ನೋಡಿದ್ರೆ 2 ವಾರದಲ್ಲಿ 1,000 ಪ್ರತಿಗಳು ಖರ್ಚಾಗೋದು. ಇದು ಸಾಧ್ಯತೆ ಅಂತ ಹೇಳ್ತಾ ಇದ್ದಾರೆ. ಧನಾತ್ಮಕವಾಗಿ ನೀವು ನೋಡಬೇಕಾದ್ರೆ ಇಂಥ ಸಾಧ್ಯತೆಗಳತ್ತ ನೀವು ಗಮನ ಹರಿಸ್ಬೇಕು. ಕೇವಲ 2-3 ಸಾವಿರ ರೂಪಾಯಲ್ಲಿ ನಾನು 35,000 ಜನ ಕನ್ನಡ ಓದುಗರನ್ನು ತಲುಪೋದಕ್ಕಾಗತ್ತೆ ಅಂದ್ರೆ ಅದು ನಮಗೆ ಬೇಕೋ ಬೇಡವೋ ಅನ್ನುವಂಥ ನಿರ್ಧಾರ ನಿಮ್ಮ ಕೈಯಲ್ಲಿರುತ್ತೆ ಅಂತ. ಹಾಗಿದ್ರೆ ಬರೀ ಒಳ್ಳೇದನ್ನೇ ಹೇಳ್ತಾ ಇದ್ದೀನ ನಾನು, ಒಳ್ಳೆ ಸಂಗತಿಗಳನ್ನೇ ಹೇಳ್ತಾ ಇದ್ದೀನ ಅಂದ್ರೆ ಇಲ್ಲ. ಹಾಲಲ್ಲಿ ನೀರಿಲ್ಲದೆ ಇರೋಂಥ ಹಾಲು ಯಾವುದೂ ಇರೋದೇ ಇಲ್ಲ ಅಂತ. ಹಾಲಲ್ಲಿ ನೀರಿದ್ದೇ ಇರುತ್ತೆ. ಅದು ಕೆಲವು ಆಯಾಮಗಳಿಂದ ಒಳ್ಳೇದಾಗಿ ಕಾಣುತ್ತೆ, ಕೆಲವು ಆಯಾಮಗಳಿಂದ ಕೆಟ್ಟದಾಗಿ ಕಾಣ್ತಾ ಇರುತ್ತೆ. ಇದಕ್ಕೆ ಕೆಲವು ಕೆಟ್ಟ ಸಂಗತಿಗಳು ಇದೆ, ಈ ಸಾಮಾಜಿಕ ಜಾಲತಾಣಕ್ಕೆ ಕೆಟ್ಟ ಸಂಗತಿಗಳು ಇದೆ. ಏನಾಗ್ತಾ ಇದೆ ಅಂದ್ರೆ ಒಂದು 2-3 ಮಾತು ಹೇಳ್ಬಿಟ್ರೆ ನಂಗೆ ಗೊತ್ತಾಗುತ್ತೆ. ಏನ್ ಜನ ಮಾತಾಡ್ತಿರ್ತಾರೆ ಅಲ್ಲಿ ಇಲ್ಲಿ ಹೋದಾಗ, ಸಭೆಗಳಿಗೆ ಹೋದಾಗ ಅಥವಾ ಫಂಕ್ಷನ್ಗಳಿಗೆ ಹೋದಾಗ ಅಂದ್ರೆ, ಅವ್ರ ಮಗ 10ನೇ ಕ್ಲಾಸ್ನಲ್ಲಿ 90% ತಗೊಂಬಂದ ಸರ್, 90% ಬಂದ ತಂದ ಅಂತ ಅವ್ರ ಅಪ್ಪ ಬಹಳ ಖುಷಿಯಾಗಿ ಮೊಬೈಲ್ ಕೊಡಿಸ್ಬಿಟ್ರು. ಇವ PUCಯಲ್ಲಿ 3 ಸಬ್ಜೆಕ್ಟ್ನಲ್ಲಿ ಫೇಲ್ ಆಗ್ಯಾನ. ಇದು ಒಂದು ಡೈಲಾಗ್ ಆಯ್ತಾ. ಎರಡನೇ ಡೈಲಾಗು ನೋಡ್ರಿ, ಮೊದಲನೇ ಆನಿವರ್ಸರಿ ಅಂತೇಳಿ ಗಂಡ ಪ್ರೀತಿಯಿಂದ ಮೊಬೈಲ್ ಕೊಡಿಸಿ ಫೇಸ್ಬುಕ್ ಹೆಂಗ್ ಯೂಸ್ ಮಾಡಬೇಕು ಅಂತ ತೋರಿಸ್ಕೊಂಡ, 6 ತಿಂಗಳು ಡೈವರ್ಸಿಗೆ ಬಂದ್ಬಿಟ್ಟಿದೆ.
ಸೊ ಈ ತರದ ಮಾತುಗಳು ನನಗೆ ಕಿವಿ ಕೇಳ್ತಾ ಇದೆ. ಇನ್ನೂ ಒಂದು ಹಂತಕ್ಕೆ ಹೋಗ್ಬೇಕು ಅಂದ್ರೆ, ಮೊನ್ನೆ ಯಾರೋ ಮನೆಗೆ ಹೋದಾಗ ಸರ್, ಅವರು ಹೆಂಡತಿ ಗಂಡ ತೀರ್ಕೊಂಡು ಇನ್ನೂ 15 ದಿನ ಆಗಿಲ್ಲ ಸರ್, ಆಗ್ಲೇ ಫೇಸ್ಬುಕ್ ಪ್ರೊಫೈಲ್ ಪಿಕ್ಚರ್ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಅಂತ ಇನ್ನೊಬ್ರು ಕಂಪ್ಲೇಂಟ್ ಮಾಡುವಂಥದ್ದು. ಇವೆಲ್ಲ ಏನಾಗ್ತಿದೆ ಅಂದ್ರೆ ಸಾಮಾಜಿಕ ಜೀವನದಲ್ಲಿ ಒಂದು ವಿಚಿತ್ರ ತಲ್ಲಣವನ್ನು ಸೃಷ್ಟಿಸ್ತಾ ಇದೆ. ಅದಕ್ಕೆ ಹೇಗೆ ಹೊಂದ್ಕೋಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ನನಗನ್ಸುತ್ತೆ ಇವೆಲ್ಲ ಕೆಲವು ದಿನಗಳು ಮಾತ್ರ, ಕಡೆಗೆ ಅದು ಅಷ್ಟೇ. ಫೇಸ್ಬುಕ್ ಅಂದ್ರೆ ಅಷ್ಟೇ, ಅದನ್ನು ದಾಟುವಂತಹ ಪ್ರಬುದ್ಧತೆ ಜನರಿಗೆ ಬಂದೇ ಬರುತ್ತೆ. ಅದರಲ್ಲಿ ನಾವು ನಂಬಿಕೆ ಇಟ್ಕೋಬೇಕು. ನಮ್ಮ ಜನರು ಜಾಣರು, ಒಂದು ಸ್ವಲ್ಪ ದಿನ ಆ ಚಟ ಇರುತ್ತೆ, ಆನಂತರ ಅದನ್ನ ಮೀರ್ಬಿಟ್ಟು ಹೊರಡ್ತಾರೆ ಅನ್ನುವಂತಹ ಒಂದು ನಂಬಿಕೆಯನ್ನ ನಾವು ತಗೊಂಡಂದ್ರೆ ಸಾಕಾಗುತ್ತೆ. ಅಂದ್ರೆ ಕಡೆಗೂ ಏನು ಅಂದ್ರೆ, ಈ ತಂತ್ರಜ್ಞಾನ ಅನ್ನೋದು ಹೇಗೆ ಅಂತಂದ್ರೆ, ತಂತ್ರಜ್ಞಾನ ಅನ್ನೋದು ಬೆಂಕಿ ಇದ್ದಂಗೆ. ಆ ಬೆಂಕಿ ಕೈಯಲ್ಲಿ ಹಿಡ್ಕೊಳಕೋದ್ರೆ ನಿಮ್ಮ ಕೈ ಸುಡುತ್ತೆ, ಅದು ಮನೆ ಸುಡುವಷ್ಟು ಶಕ್ತಿಯನ್ನ ಪಡೆದಿರುತ್ತೆ, ಇಡೀ ಊರನ್ನೇ ನಾಶ ಮಾಡಿ ಸುಟ್ಟು ಹಾಕ್ಬಿಡುವಂತಹ ಶಕ್ತಿಯನ್ನ ಪಡೆದಿರುತ್ತೆ. ಹಾಗಂತ ಬೆಂಕಿಯನ್ನ ಬಿಟ್ಟು ಬದುಕು ಮಾಡ್ತೀನಿ ಅನ್ನೋಕ್ಕಾಗಲ್ಲ ನಿಮ್ಗೆ. ಅಡುಗೆ ಮಾಡ್ಬೇಕಂದ್ರೆ ಬೆಂಕಿ ಬೇಕೇ ಬೇಕು. ಇಲ್ಲಿ ಬೇಕಾಗಿರೋದು ಏನು ಅಂದ್ರೆ, ಬೆಂಕಿಯನ್ನು ಹೇಗೆ ಬಳಸಿಕೊಳ್ಬೇಕು ಅನ್ನುವಂತಹ ಪ್ರಬುದ್ಧತೆ, ಜ್ಞಾನ ನಮಗೆ ಬೇಕು ಹೊರತಾಗಿ ಬೆಂಕಿಯೇ ಬೇಡ ಅನ್ನುವಂತಹ ಎಲ್ಲವನ್ನೂ ತ್ಯಜಿಸುವಂತಹ, ಬಹಿಷ್ಕಾರ ಹಾಕುವಂತಹ ಒಂದು ಸ್ವಭಾವ ಅಲ್ಲ. ನಮಗೆ ಬೆಂಕಿಯನ್ನು ಹೇಗೆ ಬಳಸ್ಕೊಂಡು ನಮ್ಮ ಅಗತ್ಯಗಳಿಗೆ ಅದನ್ನು ಉಪಯೋಗಿಸ್ಬೇಕು ಅನ್ನೋದು ಗೊತ್ತಿರಬೇಕೇ ಹೊರತಾಗಿ ಬೆಂಕಿಯ ಅನಾಹುತಗಳನ್ನು ಮೈಮೇಲೆ ಹಾಕೊಂಡು ಬೆಂಕಿಯನ್ನು ದೂರುವಂಥದ್ದು ಅಲ್ಲ ಅನ್ನುವಂಥ ಒಂದು ಜಾಣತನ ನಮ್ಮಲ್ಲಿ ಇರಬೇಕು ಅನ್ಸುತ್ತೆ. ಇಲ್ಲದಿದ್ರೆ ಏನಾಗ್ತಿತ್ತು ಅಂದ್ರೆ, ವಿಜ್ಞಾನದ ತಪಸ್ವಿನಿ ಅಂತ ನಾವು ಯಾರಿಗೆ ಹೇಳ್ತಿದ್ವಿ ಅಂದ್ರೆ ಮೇರಿ ಕ್ಯೂರಿಗೆ ಹೇಳ್ತೀವಿ. ಮೇರಿ ಕ್ಯೂರಿ ತನ್ನ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ಅಣುವಿಕಿರಣದ ಬಗ್ಗೆ ಸಂಶೋಧನೆ ಮಾಡಿಕೊಟ್ಲು. ಆ ತಪಸ್ಸಿನ ಶಕ್ತಿಯನ್ನ ನಾವು ನಮ್ಮ ಜನತೆಗೆ ವರವಾಗಿ ಉಪಯೋಗಿಸ್ಕೊಳ್ತೀವೋ ಅಥವಾ ಆ ತಪಸ್ಸಿನ ಶಕ್ತಿಯನ್ನು ನಾವು ಶಾಪ ಕೊಡೋದಕ್ಕೆ ಉಪಯೋಗಿಸ್ಕೊಳ್ತೀವೋ ಅನ್ನೋದು ನಮ್ಮ ಕೈಯಲ್ಲೇ ಇದೆ. ಅದು ನಿರ್ಧಾರ ನಮಗೆ ಬಿಟ್ಟಿದ್ದು ಅನ್ನೋದನ್ನು ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಭಾಳ ಚೆನ್ನಾಗಿ ಬಂತು, ಸೆಂಚುರಿ ಹೊಡೆದ್ರಿ.
Thanks.